ಹಾಯ್ ಎಲ್ಲರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರಿತಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಈ ವರ್ಷ ನಡೆಯುವಂಥ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಕರ್ನಾಟಕ ರತ್ನ ಪ್ರಶಸ್ತಿ ಮೇಲೆ ಒಂದು ಹೈಲೈಟ್ ಮಾಡುವಂಥ ಚಾನ್ಸಸ್ಸು ಜಾಸ್ತಿ ಇದೆ. ಯಾಕಪ್ಪ ಅಂದ್ರೆ ಇತ್ತೀಚೆಗೆ ಆ, ನಿನ್ನೆ ಏನಾಯ್ತಪ್ಪ ಅಂದ್ರೆ ನಮ್ಮ ರಾಜ್ಯ ಸರ್ಕಾರ ಈ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಘೋಷಣೆ ಮಾಡ್ತು. ಹಾಗಾದ್ರೆ ಅದು ಯಾರಿಗೆ ಘೋಷಣೆ ಮಾಡ್ತು, ಅದ್ರ ಹಿನ್ನೆಲೆ ಏನು ಅನ್ನೋದನ್ನ ಸ್ವಲ್ಪ ಅದ್ರ ಬಗ್ಗೆ ಮಾತಾಡ್ತಾನೆ. ಹಾಗಾದ್ರೆ ಕರ್ನಾಟಕ ಸರ್ಕಾರ ನೀಡುವಂಥ ಸಿವಿಲ್ ಒಳಗಡೆ ನಾಗರಿಕ ಪ್ರಶಸ್ತಿ ಒಳಗಡೆ ಅತ್ಯಂತ ಶ್ರೇಷ್ಠವಾದ ಪ್ರಶಸ್ತಿ ಮತ್ತು ಉನ್ನತ ಪ್ರಶಸ್ತಿ ಅಂದ್ರೆ ಅದನ್ನ ನಾವು ಕರ್ನಾಟಕ ರತ್ನ ಪ್ರಶಸ್ತಿ ಅಂತ ಕರಿತೀವಿ. ಇದನ್ನ ಆರಂಭ ಮಾಡಿದ್ದು ಎಷ್ಟರಲ್ಲಿಪ್ಪ ಅಂತೇಳಿ ನಾವು ಕ್ವಶನ್ಸ್ನ ಕೇಳ್ತಾನೆ. ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಇದನ್ನ ಘೋಷಣೆ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಆದ್ರ ಇದನ್ನ ಫಸ್ಟಿಗೆ ಪ್ರಕಟ ಮಾಡಿದ್ದು ಅಥವಾ ಕೊಟ್ಟಿದ್ದು ಯಾರಿಗೆ ಅಪ್ಪ ಅಂತ ನೋಡಿದಾಗ ಹತ್ತೊಂಬತ್ತು ತೊಂಬತ್ತೆರಡರಲ್ಲಿ ಇದನ್ನ ಏನ್ ಮಾಡ್ತಾರಪ್ಪ ಅಂದ್ರ ಕೊಡಾಕ ಸ್ಟಾರ್ಟ್ ಮಾಡ್ತಾರೆ. ಅದು ಫಸ್ಟ್ಗೆ ಕುವೆಂಪು ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಆ ಪ್ರಶಸ್ತಿಯನ್ನು ನೀಡ್ತಾರೆ. ಮಾದರಿ ಅಂದ್ರೆ ಇದು ನಾಗರಿಕ ಪ್ರಶಸ್ತಿ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಇದು ವರ್ಗ ಸಾರ್ವಜನಿಕ ಯಾವುದೇ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತ ಕರ್ನಾಟಕದ ಯಾವುದೇ ಒಬ್ಬ ವ್ಯಕ್ತಿಗೆ ಈ ಪ್ರಶಸ್ತಿಯನ್ನ ನೀಡ್ತಾರೆ. ಪ್ರಾರಂಭವಾಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತ ಒಂದು ಅಂತೇಳಿ ಕರಿತೀವಿ. ಹಾ ಇನ್ನ ಪ್ರಶಸ್ತಿ ಮೊದಲ ಪ್ರಶಸ್ತಿ ಕೊಟ್ಟಿದ್ದು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಈ ಪ್ರಶಸ್ತಿಯನ್ನ ನೀಡಕ್ ಸ್ಟಾರ್ಟ್ ಮಾಡ್ತಾರೆ. ಹಾಗಾದ್ರೆ ಕೊನೆಯ ಪ್ರಶಸ್ತಿ ಯಾವುದಾಗಿತ್ತಪ್ಪ ಅಂದ್ರೆ ಕಡೆಯ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೊಂದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಈ ಪ್ರಶಸ್ತಿಯನ್ನ ನೀಡಿದ್ರು. ಅದಾದ ನಂತರ ಯಾರೊಬ್ಬರಿಗೆ ಈ ಪ್ರಶಸ್ತಿಯನ್ನು ನೀಡಿಲ್ಲ. ಇತ್ತೀಚೆಗೆ ಅಂದ್ರೆ ನಿನ್ನೆ ಏನಾಯ್ತಪ್ಪ ಅಂದ್ರ ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್ ಮತ್ತು ಬಿ ಸರೋಜಾದೇವಿ ಅವರಿಗೆ ಈ ಪ್ರಶಸ್ತಿಯನ್ನು ನೀಡಿದ್ರು. ಅದ್ರ ಬಗ್ಗೆ ಮತ್ತೆ ಇಲ್ಲಿ ಮಾತಾಡ್ಕೊತ ಬರ್ತಿರ್ತಾನೆ. ಹಾಗಾದ್ರೆ ಒಟ್ಟು ಪ್ರಶಸ್ತಿಗಳು ಇಲ್ಲಿವರೆಗೆ ಎರಡ್ ಸಾವಿರದ ಇಪ್ಪತ್ತೊಂದರ ತನಕ ಹತ್ತು ಪ್ರಶಸ್ತಿಗಳು ನೀಡಿದ್ರು. ಇಲ್ಲಿ ಮತ್ತ ಇಬ್ರು ಜನ ಏನಾದ್ರಪ್ಪ ಅಂದ್ರ ಈ ಪ್ರಶಸ್ತಿ ಸಾಲಿನ ಒಳಗಡೆ ಆ ಇಬ್ರು ಮತ್ತೆ ಕಾಲಿಟ್ರು. ಹಾಗಾದ್ರೆ ಟೋಟಲ್ ಈಗ ಹನ್ನೆರಡು ಪ್ರಶಸ್ತಿಗಳು ಏನಾಗ್ತವಪ್ಪ ಅಂದ್ರ ನಮ್ಮ ಕರ್ನಾಟಕ ರತ್ನ ಪ್ರಶಸ್ತಿ. ಸರ್ ಹಾಗಾದ್ರೆ ಕರ್ನಾಟಕ ರತ್ನ ಪ್ರಶಸ್ತಿ ಇದು ನಮ್ಮ ರಾಜ್ಯದ ಅತ್ಯಂತ ಆ ಕರ್ನಾಟಕದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಅಂತ ಕೂಡ ನಾವು ಕರಿತೀವಿ. ಮೊದಲ ಪುರಸ್ಕೃತ ಮೊದಲ ತಗೊಂಡವ್ರು ಯಾರು ಅಂತ ಕೂಡ ನಿಮ್ಗೆ ಕ್ವಶನ್ಸ್ನ ಕೇಳ್ತಿರ್ತಾನೆ. ಫಸ್ಟಿಗೆ ತೆಗೆದುಕೊಂಡವ್ರು ಯಾರಪ್ಪ ಅಂದ್ರ ಕುವೆಂಪು ಅಂತ ಹೇಳಿ ಕರಿತೀವಿ. ರಾಷ್ಟ್ರಕವಿ ಕುವೆಂಪು ಅವರು ಮೊದಲು ತೆಗೆದುಕೊಳ್ತಾರೆ. ಹಾಗಾದ್ರೆ ಅವರು ನೀವು ನೋಡಿರ್ಬೋದು, ರಾಷ್ಟ್ರಕವಿ ಕುವೆಂಪು ಅವ್ರ ಚಿತ್ರಗಳನ್ನ ನೋಡ್ತಿರ್ತಾರೆ. ಆ ಇವರಿಗೆ ಇವರು ಹುಟ್ಟಿದ್ದು, ಆ ಜನಿಸಿದ್ದು ಮತ್ತು ಎಲ್ಲ ಡೇಟ್ ಇದಾವೆ ಎಲ್ಲ ಕನ್ನಡದಲ್ಲಿ ಹತ್ತೊಂಬತ್ತು ನಾಲ್ಕರಲ್ಲಿ, ಇನ್ನು ಹತ್ತೊಂಬತ್ತು ತೊಂಬತ್ನಾಲ್ಕರಲ್ಲಿ. ಆದ್ರೆ ಗೌರವಿಸಿದ್ದು ಇವರಿಗೆ ಎಷ್ಟರಲ್ಲಿ ಅಂದ್ರೆ ನಮ್ಗೆ ಆ ಯಾವ್ದಪ್ಪ ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಈ ಫಸ್ಟಿಗೆ ಕುವೆಂಪು ಅವರಿಗೆ ಸಿಕ್ತು. ಅದಾದ ನಂತರ ಇನ್ನು ಸಿನಿಮಾ ಕ್ಷೇತ್ರದಲ್ಲಿ ಇವರು ಸಾಹಿತ್ಯ ಕ್ಷೇತ್ರದಲ್ಲಿ ಸಿಕ್ಕ, ಇನ್ನು ಚಿತ್ರದೋ ಚಿತ್ರೀಕ ಚಿತ್ರೋದ್ಯಮಕ್ಕೆ ಅಂದ್ರೆ ನಮ್ಮ ಕಲೆಗೆ ಸಂಬಂಧಿಸಿದಂತೆ ಒಂದು ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಏನಾಗ್ತದಪ್ಪ ಅಂದ್ರೆ ಅದೇ ಹತ್ತೊಂಬತ್ತು ತೊಂಬತ್ತೆರಡರಲ್ಲಿ ಈ ಪ್ರಶಸ್ತಿ ದೊರಕಿದೆ. ಇನ್ನು ಅದನ್ನು ಬಿಟ್ರೆ ನೆಸ್ ನಿಜಲಿಂಗಪ್ಪ ಇವ್ರಿಗೆ ಕೂಡ ಏನು ಮಾಡಿದಾರಪ್ಪ ಅಂದ್ರೆ ಈ ನಮ್ಮ ಕರ್ನಾಟಕ ರತ್ನ ಪ್ರಶಸ್ತಿ ದೊರಕಿದೆ. ಇನ್ನು ಅದಾದ ನಂತರ ಸಿ ಎನ್ ಆರ್ ವಿಜ್ಞಾನ ಕ್ಷೇತ್ರದಲ್ಲಿ ಇವರಿಗೂ ಕೂಡ ಏನಾಗಿದೆಪ್ಪ ಅಂದ್ರೆ ಪ್ರಶಸ್ತಿ ದೊರಕಿದೆ. ಇನ್ನು ವೈದ್ಯಕೀಯ ಕ್ಷೇತ್ರದಲ್ಲಿ ದೇವಿ ಪ್ರಸಾದ್ ಶೆಟ್ಟಿ ಅಂತೇಳಿ ಇವ್ರಿಗೂ ಕೂಡ ಏನಾಗಿದೆಪ್ಪ ಅಂದ್ರೆ ಎರಡು ಸಾವಿರದ ಒಂದರಲ್ಲಿ ಇಲ್ಲಿ ಅವರು ಎರಡು ಸಾವಿರ ಎರಡು ಸಾವಿರದ ಒಂದು ಅದೇ ಡೇಟ್ಗಳಿದಾವೆ, ಅದನ್ನು ಕೂಡ ಅಬ್ಸರ್ವ್ ಮಾಡ್ರಿ. ನೆಕ್ಸ್ಟ್ ಭೀಮಸೇನ್ ಜೋಶಿ ಇವರು ಸಂಗೀತ ಕ್ಷೇತ್ರದಲ್ಲಿ ಅಂದರೆ ಎರಡು ಸಾವಿರದ ಐದರಲ್ಲಿ ಏನಾಗ್ತದಪ್ಪ ಅಂದ್ರೆ ಪ್ರಶಸ್ತಿಯನ್ನು ಇವರಿಗೆ ದೊರಕಿದೆ. ಇನ್ನು ಇದಾದ ಬಿಟ್ರೆ ಇನ್ನು ನಡೆದಾಡುವ ದೇವರು ಅಂತೇಳಿ ಕರಿತೀವಿ ಡಾಕ್ಟರ್ ಶ್ರೀ ಶಿವಕುಮಾರ್ ಸ್ವಾಮೀಜಿಗಳು ಅಂತೇಳಿ ಕರಿತೀವಿ. ಅವರಿಗೆ ಎರಡು ಸಾವಿರದ ಏಳರಲ್ಲಿ ಈ ಪ್ರಶಸ್ತಿಯನ್ನು ನೀಡಿದರು. ಅದಾದ ನಂತರ ದೇ ಜವರೇಗೌಡ ಅವರಿಗೆ ಎರಡು ಸಾವಿರದ ಎಂಟರಲ್ಲಿ ಈ ಪ್ರಶಸ್ತಿಯನ್ನು ನೀಡಿದರು. ಇನ್ನು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಕೂಡ ಸಾಮಾಜಿಕ ಸೇವೆ ಸಲುವಾಗಿ ಎರಡು ಸಾವಿರದ ಒಂಬತ್ತರಲ್ಲಿ ಇದನ್ನು ನೀಡಿದರು. ಅದನ್ನು ಬಿಟ್ಟರೆ ಇನ್ನು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಘೋಷಣೆ ಮಾಡ್ತಾರೆ, ಇಪ್ಪತ್ತೆರಡರಲ್ಲಿ ಈ ಪ್ರಶಸ್ತಿಯನ್ನು ಅವ್ರಿಗೆ ನೀಡ್ತಾರೆ. ಇವರು ಇಲ್ಲಿ ತನ ಇವ್ರಿಗೆ ಏನಾಗಿತ್ತಪ್ಪ ಅಂದ್ರೆ ಪ್ರಶಸ್ತಿಗಳನ್ನು ನೀಡಿದರು. ಇನ್ನು ಇದನ್ನು ಬಿಟ್ರೆ ನಮಗ ಇತ್ತೀಚೆಗೆ ಅಂದ್ರೆ ಪ್ರಶಸ್ತಿಗಳು ಯಾರಿಗೆ ನೀಡಿದರು ಅಂದ್ರೆ ಇಲ್ಲಿ ಮತ್ತ ಮತ್ತೆ ಇನ್ನೊಂದ್ಸತ ಬರ್ದಿದ್ದೀನಿ. ಕುವೆಂಪು ಅವ್ರಿಗೆ ಏನಪ್ಪ ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಚಲನಚಿತ್ರದಲ್ಲಿ, ಇವೆಲ್ಲ ಪ್ರಶಸ್ತಿಗಳು ಯಾರ್ಯಾರು ಯಾವ್ಯಾವ ಕ್ಷೇತ್ರದಲ್ಲಿ, ನಿಜಲಿಂಗಪ್ಪ ಅವರಿಗೆ ರಾಜಕೀಯ ಕ್ಷೇತ್ರ, ಸಿ ಎನ್ ಆರ್ ಅವರು ವಿಜ್ಞಾನ ಕ್ಷೇತ್ರ, ದೇವಿ ಪ್ರಸಾದ್ ಶೆಟ್ಟಿ ಅವರಿಗೆ ವೈದ್ಯಕ ವೈದ್ಯಕೀಯ ಕ್ಷೇತ್ರ, ಭೀಮಸೇನ್ ಜೋಶಿ ಅವರಿಗೆ ಸಂಗೀತ ಕ್ಷೇತ್ರ, ಶಿವಕುಮಾರ್ ಅವರಿಗೆ ಸಾಮಾಜಿಕ ಸೇವೆ, ಡಿ ದೇವರೇಜಗೌಡ ದೇವರೇಗೌಡ ಅವರಿಗೆ ಏನಪ್ಪ ಅಂದ್ರೆ ಸಾಹಿತ್ಯ, ವೀರೇಂದ್ರ ಹೆಗ್ಗಡೆ ಅವರಿಗೆ ಸಾಮಾಜಿಕ ಸೇವೆ, ಪುನೀತ್ ರಾಜ್ಕುಮಾರ್ ಅವರಿಗೆ ಸಿನಿಮಾ ಹಾಗೂ ಸಾಮಾಜಿಕ ಸೇವೆ. ಇಷ್ಟು ಪ್ರಶಸ್ತಿಗಳನ್ನು ಏನು ಮಾಡಿದ್ರಪ್ಪ ಅಂದ್ರೆ ಇಲ್ಲಿವರೆಗೆ ನೀಡಿದರು. ಇನ್ನು ಇದನ್ನು ಬಿಟ್ಟರೆ ನಾನು ಇತ್ತೀಚೆಗೆ ಅಂದ್ರೆ ನಿನ್ನೆ ಪ್ರಕಟ ಆದಂಥ ಪ್ರಸ್ ತಗೊಂಡು ಕರ್ಸಿಂತ್ರ ಇಲ್ಲಿ ಚಿತ್ರಗಳನ್ನು ನೀವು ನೋಡ್ತಿರ್ಬೋದು. ಡಾಕ್ಟರ್ ವಿಷ್ಣುವರ್ಧನ್ ಅಂತೇಳಿ ನಾವು ಕರಿತೀವಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನು ಸಂಪಾದನೆ ಮಾಡಿದಂಥ ನಾಯಕ ನಟ ಅಂದ್ರೂ ಕೂಡ ತಪ್ಪಾಗಲಾರ್ದು. ಒಂದು ಯಾವುದೇ ಒಂದು ಪೋಲ್ಗಳನ್ನು ಹಾಕ್ರಿ, ಏನೇ ಮಾಡ್ರಿ, ಇವಾಗಷ್ಟಿರುವಂಥ ಫ್ಯಾನ್ ಬೇಸು ನಾವು ಯಾರನ್ನೂ ನೋಡಿಲ್ಲ. ಅಷ್ಟೊಂದು ಏನಿದೆಪ್ಪ ಅಂದ್ರೆ ಇವ್ರ ಕಲಾಕ್ಷೇವೆಗೆ ಇವರ ಸಾಧನೆ ಇದ್ದಾವೆ. ಅದೇ ರೀತಿಯಾಗಿ ಡಾಕ್ಟರ್ ಸರೋಜಾ ದೇವಿಯವರಿಗೂ ಕೂಡ ಸಾಕಷ್ಟು ಸಿನಿಮಾ ಕ್ಷೇತ್ರದಲ್ಲಿ ಹೆಸರು ಮಾಡಿದಂಥ ಇವರು ಇತ್ತೀಚೆಗೇನೂ ಕೂಡ ಏನಾದ್ರಪ್ಪ ಅಂದ್ರೆ ವಿಧಿವಶರಾದರು. ಮರಣೋತ್ತರವಾಗಿ ಈ ಪ್ರಶಸ್ತಿಗಳನ್ನು ಏನು ಮಾಡಿದಾರಪ್ಪ ಅಂದ್ರೆ ನೀಡಿದ್ದಾರೆ. ಅದೇನೇ ಇರಲಿ, ಇಷ್ಟು ದಿನ ಕಾಲ ಏನು ಮಾಡಿದ್ರಪ್ಪ ಅಂದರೆ ಸಾಕಷ್ಟು ಅಭಿಮಾನಿಗಳು ಕಾದು ಕುಳಿತಿದ್ದಕ್ಕೆ ಒಂದು ಫಲ ಫಲ ಸಿಕ್ಕಿದೆ. ಅದೇ ಕರ್ನಾಟಕ ರತ್ನ ಪ್ರಶಸ್ತಿ. ಇದು ಕರ್ನಾಟಕ ರತ್ನ ಪ್ರಶಸ್ತಿಗಿಂತ ಮಿಗಿಲಾದಂಥ ದೊಡ್ಡ ಪ್ರಶಸ್ತಿ ಅಂದರೆ ಇವ್ರನ್ನ ಪ್ರೀತಿಸುವಂಥ ಅಭಿಮಾನಿಗಳು. ಎಷ್ಟೇ ದಿನ ಕಾದ್ರೂ ಕೂಡ, ಎಷ್ಟೇ ದಿನ ಅವರು ನಮ್ಮನ್ನು ಬಿಟ್ಟು ಅಗಲಿದ್ರು ಕೂಡ ಇವ್ರ ಮೇಲಿರುವಂಥ ಅಭಿಮಾನ ಇನ್ನೂವರೆಗೂ ಕಡಿಮೆ ಆಗ್ತಾ ಇಲ್ಲ. ಅಷ್ಟೊಂದು ಅದಕ್ಕೆ ಹೇಳ್ತಾರೆ, ಸಾಧನೆ ಅಂದರೆ ಸಾ ಈ ಜಗತ್ತು ನೆನಪಿಡುವುದು ಸಾಧಕರನ್ನ ಹೊರತು ಅಸಾಮಾನ್ಯರನ್ನಲ್ಲ ಅಂತ. ಸಾಧನೆ ಮಾಡಿ ಹೋದಂಥ ಈ ಇಬ್ಬರು ವ್ಯಕ್ತಿಗಳಿಗೆ ಇತ್ತೀಚೆಗೆ ಈ ಪ್ರಶಸ್ತಿಯನ್ನು ಪ್ರಕಟ ಮಾಡಿದ್ದಾರೆ. ಅದಕ್ಕೋಸ್ಕರ ಕರೆಂಟ್ ಅಫೇರ್ಸ್ ರಿಲೇಟೆಡು ಈ ಪ್ರಶಸ್ತಿಗಳು ಹೈಲೈಟ್ ಆಗಿ ಆಗ್ತಿರ್ತಿರ್ತವೆ. ಇದ್ರ ಬಗ್ಗೆ ಒಂದ್ಸತ ನೋಡ್ಕೊಡ್ರಿ. ಧನ್ಯವಾದಗಳು.